ನನ್ನ ತಿರುಪಿಸಿಕರು ಆದಂತಹ ಶ್ರೀ ಸೇತಾದ್ರೀಕಾರ ಮತ್ತು ಅವರ ನನ್ನ ತಿರುಪತಿಕರು ತಾಲೂಕು ಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ಎಗನ್ ಯುವಪ್ಪ ಸರ್ ಅವರೇ ಇದೇ ಗ್ರಾಮ ಪಂಚಾಯಿತರ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಶ್ರೀಧರ್ ಅವರೇ ಮತ್ತು ಮಸೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಒಪ್ಪಂದ ನನ್ನ ಹಿತಶ್ರೀಗಳು ಆಗಿರ್ತಕ್ಕಂಥ ರವೀಂದ್ರ ಸಾರ್ ಅವರ ಕುಡಗಿರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷರ ಅಮರ ಅಂಗನ ಸಮಾಜ ಸುಬ್ರಹ್ಮಣ್ಯ ಪ್ರಧಾನ ಕಾರ್ಯದರ್ಶಿ ಸರ್ ಅವರ ಬಿ ಎಂ ರಾಮಚಂದ್ರ ಸಾರ್ ಅವರ ಚನ್ನಪ್ಪ ಸಾರ್ ಅವರೇ ಕೃಷ್ಣಪ್ಪ ಸಾರ್ ಅವರೇ ಅಕ್ಷರಕನವರು ಕನ್ನಡ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಮುಖ್ಯವಾಗಿ ಮುಂದೆ ನಡೆಸಿರ್ತಕ್ಕಂಥ ನಮ್ಮ ಮುಂದೆ ಸಂವಿಧಾನದ ಅಡಿಯಲ್ಲಿ ಈ ಭಾರತವನ್ನು ಕಟ್ಟುವ ಮುಂದಿನ ಪ್ರಜೆಗಳು ಕೇವಲ ಭಾರತ ಮೊದಲೇ ನಾವು ಮಾತಾಡ್ತಾ ಇದ್ದರೆ ನೀವು ಮಾತಾಡ್ತಾ ಇದ್ರೆ ಯಾರಿಗೆ ಮಾತಾಡೋದು ಹಿಂಸೆ ಇಲ್ಲದೆ ಅಹಿಂಸೆಯಿಂದ ನೀತಿಯಿಂದ ಈ ರಾಜ್ಯವನ್ನು ಈ ಭಾರತವನ್ನು ಕಟ್ಟುವ ಮಕ್ಕಳು ನೀವು ಮುಂದಿನ ದಿನಗಳಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗಬೇಕು ನಿಮ್ಮದೇ ಆದಂತಹ ಒಂದು ನಿಮ್ಮದೇ ಆದಂತಹ ಒಂದು ನೀವು ಟಾರ್ಗೆಟ್ ಅನ್ನು ಇಟ್ಕೊಂಡು ಒಂದು ನೀವು ಇದೇ ಹುದ್ದೆಗೆ ಹೋಗಬೇಕು ಯಾವುದೇ ಆಗಿರಲಿ ನಿಮ್ಮ ಲೈಫ್ ನಾನು ಮಾಡಬೇಡಿ ಸಮಯ ಬದ್ದ ತಿರುಗಿ ಬರಲ್ಲ ನಿಮ್ಗೆ ಮುಂದಿನ ದಿನಗಳಲ್ಲಿ ನೀವು ಯೋಚನೆ ಮಾಡ್ತೀರಾ ಆ ಸಮಯದಲ್ಲಿ ನಾನು ಸಮಯವನ್ನು ವ್ಯರ್ಥ ಮಾಡಿದೆ ಅದು ಮಾಡಿದಾಗ ಅಂತ ಸಂಶಯ ಪಡ್ತೀರ ಅದಕ್ಕೆ ಈಗಿನಿಂದಲೇ ನಾವು ಎರಡು ಬದ್ಧ ಪ್ರಗತಿ ಕೊಟ್ಟಿದ್ದೀವಿ ಯಾವ ದಾರಿ ನೋಡ್ರೆ ಸರ್ವ ನಮ್ಮ ದೇಶ ಯಾವ ದಾರಿ ಹೋದ್ರೆ ನಮ್ಗೆ ಜೀವನೋಪಾಯ ಆಗುತ್ತೆ ಈ ಭಾರತವನ್ನು ಕಟ್ಟಕ್ಕಾಗುತ್ತೆ ಈ ರಾಜ್ಯದಲ್ಲಿ ನಾನು ಒಂದು ಉನ್ನತ ಸ್ಥಾನದಲ್ಲಿ ಒಂದು ವ್ಯಕ್ತಿ ಅಂತ ಹೇಳ್ಕೊಳಕ್ಕಾಗುತ್ತೆ ಅಂತ ಒಂದು ನೀವು ನಿಮ್ಮ ಜೀವನವನ್ನು ನೀವೇ ರೂಪಿಸಿಕೊಳ್ಬೇಕಾಗಿದೆ ಮತ್ತೆ ನೋಡುವಾಗುವುದು ಒಂದು ಸಂಖ್ಯೆ ಏನಂತಂದ್ರೆ ಉಗ್ರರಾದ ಮತ್ತೆ ನಮ್ಮ ಭಾರತೀಯ ಸೈನಿಕರ ನಡೆ ಯುದ್ಧ ನಡೆದಾಗ ಭಾರತದ ಸೈನಿಕ ಒಬ್ಬ ಸೈನಿಕ ಮರಣ ಆದರೆ ಆವಾದ ಮಾತ್ರ ನನಗೆ ನೋವಾಗುತ್ತೆ ಇನ್ನು ಭಾರತ ದೇಶದಲ್ಲಿ ಸೈನಿಕರಾಗಿ ಹುಟ್ಟಿ ಉಗ್ರವಾದಲ್ಲಿ ಮರಣ ಹೊಂದಿದಾಗ ನನಗೆ ತುಂಬಾ ನೋವಾಗುತ್ತೆ ಅದೇ ಸೈನಿಕರು ಮತ್ತು ಉಗ್ರವಾದದ ನಡುವೆ ಕಾಲದ ನಡೆದಾಗ ನಮ್ಮ ಸೈನಿಕರಿಂದ ಅತ್ಯುಗ್ರವಾಗಿ ಸದೋದ್ರಂದ್ರೆ ನನಗೆ ಖುಷಿಯಾಗುತ್ತೆ ಅದೇ ನಮ್ಮ ಭಾರತದ ಮುಖ್ಯ ನಮ್ಮ ಭಾರತ ದೇಶವನ್ನು ನಾವು ಕಾಪಾಡ್ಕೊಳ್ಬೇಕು ಸ್ಥಾನಕ್ಕೆ ಹೋಗಬೇಕು ಅದೇ ತರ ಇಲ್ಲಿ ನಡೀತಾ ಇರುವ ಕ್ರೀಡಾಪಟುಗಳಿಗೆ ಎಲ್ಲ ವಿದ್ಯಾರ್ಥಿಗಳನ್ನ ಮುಂದಿನ ಜಿಎಸ್ಲಿ ರಾಷ್ಟ್ರ ಮಟ್ಟ ಜಿಲ್ಲಾ ಮಟ್ಟ ದೇಶದ ಮಟ್ಟದಲ್ಲಿ ನೀವು ಹೋಗಿ ನಿಮ್ಮ ಏನು ಯಾವುದೇ ಸ್ಪೋರ್ಟ್ಸ್ ಅಲ್ಲಿ ನೀವು ಏನು ನೀವು ತೊಡಗಿತ್ತು ಅದನ್ನ ನೀವು ದೇಶದ ಮಟ್ಟದಲ್ಲಿ ತರಕಾರಿ ಕೂಡ ನೀವು ಹೋಗ್ಬೇಕು ಅಂತ ಆರೈಸ ಮತ್ತೆ ಸ್ಪೋರ್ಟ್ಸ್ ಎರಡೇ ಎರಡು ಇದ್ದಾಗ ಒಂದು ಒಂದು ಸ್ವಲ್ಪ ಅದನ್ನ ಸೋಲು ಸೋತರೋರು ಇದೇ ನನ್ನ ಲಾಸ್ಟ್ ಇದೇ ನಾನು ಕೊನೆ ತಿಳ್ಕೋಬೇಡಿ ನೀವು ದಯವಿಟ್ಟು ಅದನ್ನೇ ಫೋಕಸ್ ಮಾಡಿ ಮುಂದಿನ ದಿನಗಳಲ್ಲಿ ಒಂದ್ ರೀತಿ ಹಿಂದೆ ಹಾಕಿದ್ರೂ ಮೂರ್ಬೇಕು ಆ ತರ ನೀವು ಪ್ರಾಕ್ಟೀಸ್ ಅನ್ನು ಮಾಡಿಕೊಂಡು ಪ್ರತಿಯೊಂದು ಇದ್ರಲ್ಲೂ ಕೂಡ ನೀವು ಮುಂದೆ ಬರಬೇಕು ಕೇಳುತ್ತ ನನಗೆ ಈ ಅದೂರಿಯಾಗಿ ಸ್ವಾಗತ ಕೊಡಿ ನನಗೆ ಇವರ ಅವಕಾಶವನ್ನು ಕಲ್ಪಿಸಿಕೊಟ್ಟ ಕೊಟ್ಟಿರ್ತಕ್ಕಂಥ ಪ್ರಸಿದ್ಧಿ ವಿನಾಯಕ ಸದಸ್ಯರು ನಿಮ್ಮ ಅಧ್ಯಕ್ಷರಿಗೂ मुख्य पाचार ಎಲ್ಲರಿಗೂ ಕೋಡಿಸುತ್ತಾ ನಾನು ನಾಲ್ಕು ಮಾತು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ